ನಮ್ಮ ಮುನ್ರಾಜಣ್ಣ ಬರ್ಡೇ ಇವತ್ತು ಸೆಲೆಬ್ರೇಟ್ ಮಾಡಿದ್ದಾರೆ ಓಲ್ಡ್ ಏಜ್ ಹೋಮ್ನಲ್ಲಿ. ತುಂಬ ಖುಷಿ ಆಯಿತು. ನಾವು ಯಂಗ್ಸ್ಟರ್ಸ್ ಹೋಗ್ಬಿಟ್ಟು ಪಾರ್ಟಿ ಹಾಲು ಅಥವಾ ಬೇರೆ ಎಲ್ಲಾದರೂ ಔಟಿಂಗ್ ಮಾಡ್ತೀವಿ, ಬಟ್ ಈ ಥರ ನೋಡಿದ್ರೆ ನಮಗೆ ತುಂಬ ಖುಷಿ.
ಹುಟ್ಟುಹಬ್ಬ ಅಂದ್ರೆ ಸಹಜವಾಗಿ ತಮ್ಮ ಹುಟ್ಟುಹಬ್ಬಗಳನ್ನ, ಅದರಲ್ಲೂ ವಿಶೇಷವಾಗಿ ರಾಜಕಾರಣಿಗಳು ಐಷಾರಾಮಿ ಹೋಟೆಲ್ಗಳಲ್ಲೋ ತಮ್ಮ ಕಾರ್ಯಕರ್ತರಿಗೆ ಪಾರ್ಟಿಯನ್ನ ನೀಡುವುದು ಅಥವಾ ಮುಖಂಡರುಗಳಿಗೆ ಮೋಜು ಮಸ್ತಿಯನ್ನ ಮಾಡಿಸುವಂಥದ್ದು ಅದೊಂದು ವರ್ಗವಿದ್ರೆ, ಮತ್ತೊಂದು ವರ್ಗ ತಮ್ಮ ಹುಟ್ಟುಹಬ್ಬಗಳನ್ನ ಇತ್ತೀಚಿನ ದಿನಗಳಲ್ಲಿ ಅನಾಥಾಶ್ರಮಗಳಲ್ಲಿ, ಗೋಶಾಲೆಗಳಲ್ಲಿ, ಸರ್ಕಾರಿ ಶಾಲೆಗಳಲ್ಲಿ ಆಚರಿಸಿಕೊಳ್ಳುವ ಮುಖಾಂತರ ಆ ಒಂದು ವರ್ಗದವರು ಹುಟ್ಟುಹಬ್ಬಗಳನ್ನ ಆಚರಿಸಿಕೊಳ್ತಾರೆ. ಆ ಸಾಲಿಗೆ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಹುಲಿಮಂಗಲ ಗ್ರಾಮ ಪಂಚಾಯಿತಿಯ ಮಾಜಿ ಸದಸ್ಯರ ಹಾಗೆಯೇ ಮಾಜಿ ತಾಲೂಕು ಪಂಚಾಯಿತಿಯ ಉಪಾಧ್ಯಕ್ಷರು, ಬಿಜೆಪಿಯ ಮುಖಂಡರ ಆಗಿರುವಂತಹ ಕೊಪ್ಪ ಮುನಿರಾಜುರವರು ತಮ್ಮ ಹುಟ್ಟುಹಬ್ಬವನ್ನ ಬನ್ನೇರುಘಟ್ಟದ ಹ್ಯುಮ್ಯಾನಿಟೇರಿಯನ್ ಆಸ್ಪತ್ರೆಯಲ್ಲಿನ ನಿರ್ಗತಿಕರ ಜೊತೆ ಆ ಒಂದು ಹುಟ್ಟುಹಬ್ಬವನ್ನ ಆಯೋಜಿಸಿದ್ದರು. ಅವರಿಗೆ ತಿಂಡಿಯನ್ನ ಖುದ್ದು ತಾವೇ ಬಡಿಸುವ ಮೂಲಕ ಅಪಾರ ಸಂಖ್ಯೆಯಲ್ಲಿ ಅವರ ಸ್ನೇಹಿತರು ಅವರ ಹುಟ್ಟುಹಬ್ಬಕ್ಕೆ ಶುಭಾಶಯಗಳನ್ನು ಕೋರಿದರು. ಇದೇ ಸಂದರ್ಭದಲ್ಲಿ ಗೋಶಾಲೆಗೂ ಹೋಗಿ ಗೋವುಗಳಿಗೂ ಕೂಡ ಅಂದ್ರೆ ಕಾಮಧೇನುವಿನ ಆಶೀರ್ವಾದವನ್ನ ಪಡೆಯಲು ಅವುಗಳಿಗೂ ಕೂಡ ಹಣ್ಣು ಹಂಪಲನ್ನ ನೀಡಿ ಅವುಗಳ ಆಶೀರ್ವಾದವನ್ನು ಕೂಡ ಗೋಮಾತೆಯ 33 ಕೋಟಿ ದೇವತೆಯರು ಗೋಮಾತೆಯಲ್ಲಿ ನೆಲೆಸಿರ್ತಾರೆ ಅಂತಾರೆ. ಅಂತಹ ಗೋಮಾತೆಯ ಆಶೀರ್ವಾದವನ್ನು ಕೂಡ ಕೊಪ್ಪ ಮುನಿರಾಜುರವರು ಪಡೆದುಕೊಂಡರು. ಇವರೊಟ್ಟಿಗೆ ಇವರ ಕುಟುಂಬದವರು ಕೂಡ ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಬಿಜೆಪಿಯ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಮುಖಂಡರಾಗಿರುವಂತಹ ರಾಜಶೇಖರ್ ರೆಡ್ಡಿರವರು, ಬಿಜೆಪಿಯ ಮತ್ತೋರ್ವ ಮುಖಂಡರಾಗಿರುವಂತಹ ಯತಿರಾಜ್ರವರು, ವೆಂಕಟೇಶ್ ರೆಡ್ಡಿರವರು, ಹಾಗೆ ಶಶಿ, ಶಿವು, ಸುಲೇಮಾನ್, ಬಾಬು, ಲೋಕೇಶ್ ರೆಡ್ಡಿ, ಸುರೇಶ್ ರೆಡ್ಡಿ, ಕುಮಾರ್, ಸುರೇಶ್, ಹಾಗೆಯೇ ವೇಣುಗೋಪಾಲ್, ಇ ರವಿ, ಕೆಸಿ ನಾಗರಾಜ್, ಮೋಹನ್ ಗೌಡ, ಜಯಲಕ್ಷ್ಮಿ ಹಾಗೂ ಚಂದ್ರಶೇಖರ್ ರೆಡ್ಡಿ, ಡಾಕ್ಟರ್ ಮಧುಸೂದನ್ ರೆಡ್ಡಿ, ಮುರಳಿ, ಚಂದ್ರಶೇಖರ್, ಮಣಿ, ರಾಮಸ್ವಾಮಿ, ಅನಿಲ್ ಮುಂತಾದವರು ಇವರ ಹುಟ್ಟುಹಬ್ಬದಲ್ಲಿ ಭಾಗವಹಿಸಿದ್ದರು. ಆ ಒಂದು ಹುಟ್ಟುಹಬ್ಬದ ಆ ಎಲ್ಲ ದೃಶ್ಯಗಳ ಒಂದು ಝಲಕ್ ನೋಡೋಣ ಬನ್ನಿ.
ಹೌದು, ಕೊಪ್ಪ ಮುನ್ರಾಜುರವರು ತಮ್ಮ ಹುಟ್ಟುಹಬ್ಬವನ್ನ ನಿರಾಶ್ರಿತರ ನಡುವೆ ಹೀಗೆ ಕೇಕ್ ಕತ್ತರಿಸಿ ಬೃಹದಾಕಾರದ ಹೂವಿನ ಹಾರವನ್ನ ಅವರ ಅಭಿಮಾನಿಗಳು ಮತ್ತು ಕಾರ್ಯಕರ್ತರು ಅವರಿಗೆ ತೊಡಿಸಿದರು. ಆ ಎಲ್ಲ ದೃಶ್ಯಗಳನ್ನು ನೋಡ್ತಾ ಈ ಸಂದರ್ಭದಲ್ಲಿ ಅವರ ಹುಟ್ಟುಹಬ್ಬಕ್ಕೆ ಶುಭಾಶಯಗಳನ್ನು ಕೋರಿದ್ದು ಹೀಗೆ.
ಈ ದಿನ ಕೊಪ್ಪ ಮುನ್ರಾಜುರವರು ಜನ್ಮದಿನದ ಶುಭಾಶಯಗಳು. ಈ ಭಾಗದಲ್ಲಿ ತಾಲೂಕ್ ಪಂಚಾಯಿತಿಯ ಉಪಾಧ್ಯಕ್ಷರಾಗಿ, ಹುಲಿಮಂಗಲ ಪಂಚಾಯಿತಿಯ ಸದಸ್ಯರಾಗಿ, ಭಾರತೀಯ ಜನತಾ ಪಕ್ಷದ ಒಬ್ಬ ಸಕ್ರಿಯ ಕಾರ್ಯಕರ್ತರಾಗಿ ಪಕ್ಷ ಸಂಘಟನೆಯಲ್ಲಿ ತೊಡಗಿರ್ತಕ್ಕಂಥ ಕೊಪ್ಪಗೇಟ್ ಮುನಿರಾಜು ಅವರಿಗೆ ಜನ್ಮದಿನದ ಶುಭಾಶಯಗಳನ್ನು ಕೋರ್ತಾ, ಅವರ ಜನ್ಮದಿನವನ್ನು ಇವತ್ತು ಏನು ಬಡವರ ಒಂದು ಆಶ್ರಮದಲ್ಲಿ ಬಡವರೊಟ್ಟಿಗೆ ಊಟ ಮಾಡೋದ್ರ ಮುಖಾಂತರ ಮತ್ತು ಏನು ಗೋಶಾಲೆಯಲ್ಲಿ ಗೋವುಗಳಿಗೆ ಮೇವನ್ನು ಕೊಡೋದ್ರ ಮುಖಾಂತರ ಒಂದು ಅರ್ಥಪೂರ್ಣವಾಗಿ ಅವರು ತಮ್ಮ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ಅವರಿಗೆ ದೇವರು ಆರೋಗ್ಯ, ಐಶ್ವರ್ಯ, ಈ ಭಾಗದಲ್ಲಿ ಜನರ ಸೇವೆ ಮಾಡುವಂಥ ಅಧಿಕಾರವನ್ನು ಅವ್ರನ್ನೇ ಕರುಣಿಸಲಿ ಅಂತ ಮತ್ತೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು.
ಹಾಗೆ ಈ ಒಂದು ಸಂದರ್ಭದಲ್ಲಿ ಹಲವು ಮುಖಂಡರುಗಳು ಅವರ ಹುಟ್ಟುಹಬ್ಬಕ್ಕೆ ಶುಭಾಶಯಗಳನ್ನು ಕೋರಿದರು.
ಇವತ್ತಿನ ದಿನ ನಮ್ಮ ಸ್ನೇಹಿತರಾದ ಮುನ್ರಾಜಣ್ಣವರ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಸಂಘಟನಾ ಚತುರ ಅಂತ ಹೆಸರು ಮುನ್ರಾಜಣ್ಣನವರಿಗೆ. ಇವರು ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು ಹಾಗೂ ಕೊಪ್ಪ ಹುಲಿಮಂಗಲ ಜಿಗಣಿ ಹೋಬಳಿ ವ್ಯಾಪ್ತಿನಲ್ಲಿ ಸಮಾಜದ ಅನೇಕ ಸುಧಾರಣೆಗಳನ್ನು ಮಾಡಿರ್ತಾರೆ. ದೇವರು ಇವರಿಗೆ ಅಷ್ಟ ಐಶ್ವರ್ಯ ಆರೋಗ್ಯ ಕೊಟ್ಟು ಇನ್ನೂ ರಾಜಕಾರಣದಲ್ಲಿ ಎತ್ತರವಾಗಿ ಬೆಳೀಲೆಂದು ಈ ಸಂದರ್ಭದಲ್ಲಿ ನಾನು ಹಾರೈಸ್ತೇನೆ.
ಹಾಗೆ ಈ ಒಂದು ಸಂದರ್ಭದಲ್ಲಿ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ತಾ ಇರುವಂತಹ ಮುನಿರಾಜುರವರು ತಮ್ಮ ಸಂತಸವನ್ನು ವ್ಯಕ್ತಪಡಿಸಿದ್ದು ಹೀಗೆ.
ಇವತ್ತು ನವೆಂಬರ್ 20 ನನ್ನ ಹುಟ್ಟುಹಬ್ಬ. ಹುಟ್ಟುಹಬ್ಬನ ಎಲ್ಲ ನನ್ನ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಎಲ್ಲ ನನ್ನ ಸ್ನೇಹಿತರುಗಳಾದಂಥ ಯತ್ರಾಜ್ ಅವರು, ಹಾಗೆ ರವಣ್ಣವರು, KC Nagaraj ಅವರು, ವೇಣುಗೋಪಾಲ್ ಅವರು, ವೆಂಕಟೇಶ್ ರೆಡ್ಡಿ ಅವರು, ಜಯಲಕ್ಷ್ಮಮ್ಮನವರು, ಮುನಿರಪ್ಪನವರು, ಶಶಿ, ಶಿವು ಹಾಗೂ ನಮ್ಮ ಅಯ್ಯಪ್ಪಣ್ಣವರು, ಸುಲೇಮಾನ್ ಬಾಬು ಅವರು, ಅನೇಕ ಹೆಸರುಗಳನ್ನ ಹೇಳ್ತಾ ಹೋದರೆ ಸುಮಾರು ಒಂದು 200 ಜನ ಇಲ್ಲೇ ಇದ್ದಾರೆ ಎಲ್ಲ ಸ್ನೇಹಿತರುಗಳು. ಹಾಗೂ ಡೈರಿ ಅಧ್ಯಕ್ಷ ರಾಜು ಅವರು, ನಮ್ಮ ಬುಲೆಟ್ ಮಂಜಣ್ಣವರು, ರವೀಂದ್ರ ಅವರು, ಶ್ರೀನಿವಾಸ್ ಅವರು, ಎಲ್ಲ ಸ್ನೇಹಿತರುಗಳು ಸೇರಿ ಇವತ್ತು ಸರಳವಾದಂಥ ನನ್ನ ಹುಟ್ಟುಹಬ್ಬನ ಎಲ್ಲರೂ ಆಚರಣೆಗೆ ಎಲ್ಲರೂ ಭಾಗವಹಿಸಿದ್ದಕ್ಕೆ ಹೃದಯ ತುಂಬದ ಅವ್ರಿಗೆಲ್ಲರಿಗೂ ಅಭಿನಂದನೆಗಳು ಹೇಳ್ತೀನಿ. ಹಾಗೂ ಇವತ್ತು ವಿಶೇಷವಾಗಿ ಪ್ರತಿ ವರ್ಷದಂತೆ ನಿರಾಶ್ರಿತಗಳಿಗೆ ಅವರಿಗೆ ಉಪಹಾರ ಕೊಡಿಸೋಂಥದ್ದಾಗಲಿ, ಅವ್ರ ಜೊತೆಯಲ್ಲಿ ಒಂದು ಅರ್ಧ ಗಂಟೆ ಅವರು ಕಾಲ ಅವ್ರ ಜೊತೆಯಲ್ಲಿ ನಾವು ಕೂಡ ಅವ್ರನ್ನ ಶಕ್ತಿ ತುಂಬುವಂಥ ಕೆಲಸ ಆಗಲಿ. ಈಗ ಇಲ್ಲಿ ಶ್ಯಾಮ್ ಗೋಶಾಲೆಗೆ ಬಂದು ಇಲ್ಲಿರೋಂಥ ಎಲ್ಲ ಹಸುಗಳಿಗೂ ಮೇವನ್ನು ತಿನ್ನಿಸಿ ಇವತ್ತು ನನ್ನ ಹುಟ್ಟಿದಬ್ಬಕ್ಕೆ ಎಲ್ಲರೂ ಫೋನ್ ಮುಖಾಂತರ ಹಾಗೂ ಮೆಸೇಜ್ ಮುಖಾಂತರ ಹಾಗೂ ದೂರವಾಣಿ ಮುಖಾಂತರ ಹಾಗೂ ಪರೋಕ್ಷವಾಗಿ ಎಲ್ಲರೂ ನನಗೆ ಶುಭಾಶಯ ಹೇಳಿದಂಥ ಎಲ್ಲರಿಗೂ ನನ್ನ BJPಯ ಕಾರ್ಯಕರ್ತರು ಹಾಗೂ ನನ್ನ ಬಂಧು ಮಿತ್ರರು ಹಾಗೂ ನಮ್ಮ ಜನಾಂಗದ ಎಲ್ಲ ವರ್ಗದವ್ರಿಗೂ ನಾನು ಈ ಸಂದರ್ಭದಲ್ಲಿ ಶುಭಾಶಯಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ.
ಇದೇ ಸಂದರ್ಭದಲ್ಲಿ ಬನ್ನೇರುಘಟ್ಟದಲ್ಲಿರುವಂತಹ ಗೋಶಾಲೆಗೂ ಕೂಡ ಭೇಟಿಯನ್ನು ನೀಡಿ ತಾಯಿ ಗೋಮಾತೆಯ ಆಶೀರ್ವಾದವನ್ನು ಕೂಡ ಪಡೆದುಕೊಂಡರು. ಈ ಸಂದರ್ಭದಲ್ಲಿ ಮತ್ತಷ್ಟು ಸ್ನೇಹಿತರು ಅವರ ಹುಟ್ಟುಹಬ್ಬಕ್ಕೆ ಶುಭಾಶಯಗಳನ್ನು ಕೋರಿದ್ದು ಹೀಗೆ.
ಈ ದಿನ ಈ ಒಂದು ಶುಭ ಬೆಳಗ್ಗೆ ನಮ್ಮ ಬೆಂಗಳೂರು ಗ್ರಾಮಾಂತರ ಮಂಡಲದ ಹಾಗೂ ಹುಲಿಮಂಗಲ ಪಂಚಾಯತಿ ವ್ಯಾಪ್ತಿಯ ಭಾರತೀಯ ಜನತಾ ಪಕ್ಷದ ಮುಖಂಡರು ಹಾಗೂ ಈ ಭಾಗದ ನಾಯಕರು ಆದ ಮುನ್ರಾಜ್ ಅವರಿಗೆ ಇವತ್ತು ಹುಟ್ಟುಹಬ್ಬನ ಈ ಒಂದು ಗೋಶಾಲೆಯಲ್ಲಿ ಹಾಗೂ ಈ ನಿರ್ಗತಿಕರು ಏನು ಇವತ್ತು ಒಂದು ಇದಿದೆ, ಅಲ್ಲೂ ಕೂಡ ಅವರು ಅವ್ರಿಗೆಲ್ಲ ಅವರ ಜೊತೆಯಲ್ಲಿ ಅವರ ಒಂದು ಮುಖೇನವಾಗಿ ಕೇಕ್ ಕತ್ತರಿಸಿ ಅವ್ರಿಗೆಲ್ಲ ಊಟ ಬಡಿಸಿ ಅವರ ಹುಟ್ಟುಹಬ್ಬವನ್ನು ವಿಭಿನ್ನವಾಗಿ ಇವತ್ತು ಅವರು ಆಚರಿಸ್ಕೊಳ್ತಾ ಇದ್ದಾರೆ. ಯಾಕಂದ್ರೆ ಇವತ್ತಿನ ಜನ್ರೇಷನಲ್ಲಿ ಬೆಂಗಳೂರು ನಗರ ಜಿಲ್ಲೆನಲ್ಲಿ ಯಾರದೇ ಒಬ್ಬ ವ್ಯಕ್ತಿದು ಹುಟ್ಟುಹಬ್ಬ ಆಚರಣೆ ಮಾಡ್ತು ಅಂದ್ರೆ ಅವರು ಮೋಜು ಮಸ್ತಿ, ಪಾರ್ಟಿ, ಎಣ್ಣೆ ಪಾರ್ಟಿ ಈ ಥರದಲ್ಲಿ ಆಚರಣೆ ಮಾಡೋ ಒಂದು ಸನ್ನಿವೇಶದಲ್ಲಿ ಇವತ್ತು ಮುನ್ರಾಜ್ ಅವರು ಸರಳವಾಗಿ ಈ ಒಂದು ಗೋಶಾಲೆಯಲ್ಲಿ ಎಲ್ಲ ಒಂದು ರಾಸುಗಳಿಗೆ ಮೇವನ್ನು ತಿನ್ನಿಸಿ ಈ ವಯಸ್ಸಾದ ಮುದುಕರು ನಿರಾಶ್ರಿತರಿಗೆ ಅವ್ರಿಗೆ ಊಟ ಬಡಿಸಿ ಆಚರಣೆ ಮಾಡ್ಕೊಂಡಿರೋದು ನಿಜಕ್ಕೂ ಈ ಒಂದು ಬೆಂಗಳೂರು ಭಾಗದಲ್ಲಿ ಈ ತರ ಒಂದು ದೃಶ್ಯಗಳು ಕಂಡು ಬಂದಿರೋದೇನೋ ಮೊದಲು ಅನ್ಕೊಳ್ತೀನಿ. ಅವ್ರಿಗೆ ಈ ಭಗವಂತ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಇನ್ನೂ ಹೆಚ್ಚಿನ ಜನಶಕ್ತಿ ಜನಸೇವೆ ಮಾಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಇವತ್ತು ನಮ್ಮ ಜಿಗಣಿ ಭಾಗದ ಹುಲಿಮಂಗಲ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಬಿಜೆಪಿ ಪಾರ್ಟಿಯ ಪ್ರಭಾವಿ ಮುಖಂಡರಾದಂಥ ಶ್ರೀ ಎ ಮುನ್ರಾಜ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಇವತ್ತು ಒಂದು ಸಮಾಜಮುಖಿ ಕೆಲಸಗಳನ್ನು ಸದಾ ತನ್ನದಾಗಿಸಿಕೊಂಡು ಹುಟ್ಟುಹಬ್ಬವನ್ನು ನಿರಾಶ್ರಿತರ ಜೊತೆಯಲ್ಲಿ ಅವರಿಗೆ ಬೆಂಬಲವಾಗಿ ನಿಂತು ನಾವು ಹುಟ್ಟುಹಬ್ಬವನ್ನು ಆಚರಿಸ್ಕೊಬೇಕು ಅನ್ನೋ ನಿರ್ಧಾರ ಮಾಡಿ ಪ್ರತಿ ವರ್ಷ ಅವರ ಜೊತೆಯಲ್ಲಿದ್ದು ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದಾರೆ. ಅದು ಅವರಿಗೆ ಭಾಳ ಸಂತೋಷ ತಂದಿದೆ. ಹಾಗೆ ಇಲ್ಲಿ ಗೋಶಾಲೆಗಳಲ್ಲಿ ಸಹ ನಾವು ಒಂದು ಸ್ವಲ್ಪ ಹೊತ್ತು ಕಾಲ ಕಳೆದಬೇಕು, ಅವ್ರಿಗೂ ಸಹ ಅದಕ್ಕೂ ಒಂದು ಸ್ವಲ್ಪ ಮೇವನ್ನು ಕೊಡಬೇಕು ಅನ್ನೋ ಉದ್ದೇಶಕ್ಕೆ ನಾವೆಲ್ಲರೂ ಸೇರಿ BJP party ಮುಖಂಡರುಗಳೆಲ್ಲರೂ ಬಂದಿದ್ದಾರೆ. ಅವರಿಗೆ ಸದಾ ಇದೇ ರೀತಿ ಯಶಸ್ಸು ಸಿಗಲಿ, ಪಾರ್ಟಿಯಲ್ಲಿ ಉನ್ನತ ಹುದ್ದೆ ಸಿಗಲಿ, ಈ ರೀತಿ ಜನಸೇವೆ ಮುಂದುವರಿಲಿ ಅಂತ ಈ ಸಂದರ್ಭದಲ್ಲಿ ನಾಡದೇವತೆ ಚಾಮುಂಡಿಯಲ್ಲಿ ನಾನು ಪ್ರಾರ್ಥಿಸ್ತಾ ಇದ್ದೇನೆ.
ನಮ್ಮ ಮುನ್ರಾಜಣ್ಣ ಬರ್ಡೇ ಇವತ್ತು ಸೆಲೆಬ್ರೇಟ್ ಮಾಡಿದ್ದಾರೆ ಓಲ್ಡ್ ಏಜ್ ಹೋಮ್ನಲ್ಲಿ. ತುಂಬ ಖುಷಿ ಆಯಿತು. ನಾವು ಯಂಗ್ಸ್ಟರ್ಸ್ ಹೋಗ್ಬಿಟ್ಟು ಪಾರ್ಟಿ ಹಾಲು ಅಥವಾ ಬೇರೆ ಎಲ್ಲಾದರೂ ಔಟಿಂಗ್ ಮಾಡ್ತೀವಿ, ಬಟ್ ಈ ಥರ ನೋಡಿದ್ರೆ ನಮಗೆ ತುಂಬ ಖುಷಿ. ಇದು ಒಂದು ಒಳ್ಳೇದು. ಏನು ಮೆಸೇಜ್ ಕಳ್ಸ್ಯಾರೆ ಸೊಸೈಟಿಗೆ ಅಂದರೆ, ಒಂದು ನಮ್ಮ ಓಲ್ಡ್ ಏಜ್ ಅವ್ರಿಗೆ ಒಂದು ಇದು ಮಾಡಬೇಕು, ಅದು ನಾವು ತಿಳಿಸ್ಕೊಳ್ತೀವಿ ಮುನ್ರಾಜಣ್ಣಯಿಂದ. ಮತ್ತು ಅವ್ರ ಮಕ್ಕಳಿಗೆ ಒಂದು ಮೆಸೇಜ್ ಇರುತ್ತೆ, ಈ ಥರ ಮಾಡಬೇಕು ಅಂತ. ಅದು ತುಂಬ ಖುಷಿ ಆಯಿತು. ಮುನ್ರಾಜಣ್ಣ, ತುಂಬ ತುಂಬ ಒಳ್ಳೆ ಶುಭಾಶಯಗಳು ಬರ್ಡೇದು. ತುಂಬ ಇದು.
ನಮ್ಮ ಸ್ನೇಹಿತರದು ಮುನ್ರಾಜ್ ಅವರು, ಒಂದು 25 ವರ್ಷದಿಂದ ಫ್ರೆಂಡ್ಸು. ಅವರ ಹುಟ್ಟುಹಬ್ಬದ ಶುಭಾಶಯಗಳು.
ಒಟ್ನಲ್ಲಿ ಕೊಪ್ಪ ಮುನಿರಾಜುರವರು ತಮ್ಮ ಹುಟ್ಟು ಹಬ್ಬವನ್ನ ನಿರಾಶ್ರಿತರ ನಡುವೆ ಮತ್ತು ಗೋಮಾತೆಯ ಆಶೀರ್ವಾದವನ್ನ ಪಡೆದುಕೊಂಡು ಆಚರಿಸಿಕೊಂಡರು.